ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ರೀ ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಬರ್ತಾ ಇದ್ದೇವೆ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ವರ್ಕ್ಗಳಿದ್ದಾರೆ. ಯಾಕಂತಂದ್ರೆ ಇಂಟರ್ವ್ಯೂ ಶೆಡ್ಯೂಲ್ ಮಾಡಬೇಕು, ಡಾಕ್ಯುಮೆಂಟೇಷನ್ ಕಳಿಸಾಗಿದೆ, ಫಾಲೋ ಅಪ್ ಮಾಡಬೇಕು, ಡಿಸ್ಕಷನ್ಸ್ ಮಾಡಬೇಕು, ಯಾವಾಗ ಅವೈಲೇಬಲ್ ಇರ್ತಾರಂತ. ಕಮಿಷನರ್ ಸರಿ ಭೇಟಿಯಾಗೋದಿತ್ತು, ಬಟ್ ಪೋಸ್ಟ್ಪೋಂಡ್ ಆಗ್ತಾನೆ ಇದೆ. ನೋಡೋಣ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹಾಗಿದ್ರೆ ನಮ್ಮ ವರ್ಕ್ ಕಂಟಿನ್ಯೂ ಮಾಡೋಣ. ಇವಾಗ ಫಾರೆಸ್ಟ್ ಆಫೀಸರ್ ಜೊತೆ ಮಾತಾಡ್ತಿದ್ದಾರೆ. ಅವರು ಲಾಸ್ಟ್ ಟೈಮ್ ಫೋನ್ ಮಾಡಿದ್ದೆ, ಅವ್ರು ಸಿಗ್ತೇ ಇಲ್ಲ. ಬಟ್ ಇವತ್ತು ಒಂದ್ಸಲ ಟ್ರೈ ಮಾಡೋಣ. ಔಟ್ರೀಚಲ್ಲಿ ಬರ್ತಾಯಿದೆ. ಇನ್ನೊಬ್ಬ ಪರ್ಸನ್ ನಂಬರ್ ಸೇವ್ ಮಾಡ್ಕೊಂಡಿದ್ದಾರೆ, ನೋಡೋಣ ಅದು ಇದೇನಂತ ಹೇಳಿ ಟ್ರೈ ಮಾಡೋಣ. ಅದು ಒಂದು ಕಾಲೇ ಪಿಕ್ ಮಾಡ್ತಿಲ್ಲ, ಒಂದು ಮೆಸೇಜ್ ಹಾಕ್ಬಿಡೋಣ. Dragon fruit farming rate ಮತ್ತು ಸಿಕ್ಕಾಪಟ್ಟೆ ಡೌನ್ ಇದೆ ಅಂತ ಹೇಳ್ತಿದ್ದಾರೆ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ಪ್ರೆಸೆಂಟ್ ರೇಟ್ ನೂರು ರೂಪಾಯಿ ಕೆ ಜಿ ನಡೀತಿದ್ದಾರೆ ಇವಾಗ ಮಾರ್ಕೆಟ್ ಒಳಗಡೆ. ಶಾರ್ಟ್ ಬ್ರೇಕ್ ತೊಗೊಳ್ರಿ ಒಂದು. ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದ್ದಾರೆ, ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ತಂಪಿದೆ. ವರ್ಕ್ ಮಾಡತ್ತೆ ಟೈಮ್ ಹೋಗೋದು ಗೊತ್ತಾಗಿಲ್ಲ, ಬಿಸಿಲು ಇದ್ದಿದ್ದು ಗೊತ್ತಾಗಿಲ್ಲ ನೋಡ್ರಿ. ಶಾಂತಕ್ಕ, ಕಡ್ಲೇನಮ್ಮ?
ಹ್ಞೂ ಏನಪ್ಪ ಕಡಲೆ.
ಏನು ಗಿಣಿ ಹಾಕ್ಬೇಕಮ್ಮ?
ಹ್ಞೂ ಹಿಟ್ಟು ಜುಣ್ಕಕ್ಕೆ.
ಓಕೆ, ಜುಣಕಕ್ಕ.
ಹ್ಞೂ
ಓಕೆ, ಮುಗಿತಮ್ಮ ಇದು.
ಕೇರುದಾತಪ್ಪ ಇನ್ಮೇಲೆ
ಓ, ಇದು ಕೆರಿಂದ ನಮ್ಮದ. ಇದು ಮೇಲಿನ ಸಿಪ್ಪೆ ಹೆಂಗೆ ಬರ್ತಾ ಇದೆ ನೀರು?
ನೀರಾಗ ಹಾಕಿ.
ಹೌದಾ ಅಮ್ಮ? ಇದು ಬ್ಯಾಳೆ ಹೆಂಗತ್ ಮನ್ಯಾಗ ಇದೆ?
ಮನೆಗೆಲ್ಲ ಗಿಣಿ ಹಾಕ್ಸಿದ್ದೆ.
ಗಿಣಿ ಹಾಕ್ಸಿದ್ದಾನೆ.
ಹ್ಞೂ.
ಓಕೆ. ನಮ್ದು ಬ್ಲ್ಯಾಕ್ ಅಂಡ್ ರೆಸ್ಟ್ ಮೋಡ್ ನಡೆದಿದೆ ನೋಡ್ರಿ ಇಲ್ಲಿ. ತಿಂತಾನ ಸುಮ್ಮನೆ ಮಕ್ಕೊಂಡ್ಬಿಡ್ತಾನೆ, ಎಲ್ಲಿ ಜಾಗ ಸಿಗತ್ತೆ ಅಲ್ಲಿ. ಮೊನ್ನೆ ಕರಿಬೇವು ಗಿಡ ಹಚ್ಚವಲ್ರಿ, ಬೆಳೀತಿದೆ ನೋಡ್ರಿ, ಚೆನ್ನಾಗಿದೆ.
ಟೋಟಲ್ ಎರಡು ಗಿಡ ಹಚ್ಚಿದ್ವಿ ರೀ, ಒಂದಲ್ಲಿ ಇನ್ನೊಂದಲ್ಲೇ. ನೀರು ಹಾಕ್ಬಿಡೋಣ ಅದಕ್ಕೆ.
ಒಣಗಿ ಬಿಟ್ಟೈತೆ ನೋಡ್ರಿ ಗಿಡ ಇದು.
ಎಲ್ಲರೂ ಬ್ಯುಸಿ ಇದ್ದಾರೆ. ನಾವು ನಮ್ಮ ವರ್ಕ್ನ ಕಂಟಿನ್ಯೂ ಮಾಡೋಣ. ಶಾರ್ಟ್ ಬ್ರೇಕ್ ಮುಗೀತಾ. ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ. ಟೈಮ್ ಇವಾಗ ಎರಡು ಗಂಟೆ ಐವತ್ತೇಳು ನಿಮಿಷ. ಲಂಚ್ ಟೈಮ್ ಇದೆ, ಊಟ ಮಾಡ್ಕೊಂಬೋಣ. ಅದಾದಮೇಲೆ ವರ್ಕ್ ಕಂಟಿನ್ಯೂ ಮಾಡೋಣ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಾಕ್ಯುಮೆಂಟೇಷನ್ ಫಾರ್ವರ್ಡ್ ಮಾಡಿದ್ದಾರೆ, ಬಟ್ ಟೈಮ್ ಕೇಳಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮದೊಂದು ಶೆಡ್ಯೂಲ್ ಇದೆ, ಚೆಕ್ ಮಾಡಬೇಕು. ಕಮಿಷನರ್ ಸರ್ ಭೇಟಿ ಆಗಬೇಕು, ಅದೊಂದು ವರ್ಕ್ ಪೆಂಡಿಂಗ್ ಇದೆ. ಅದಾದಮೇಲೆ ಇಂಟರ್ವ್ಯೂ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ ರೀ. ನಮ್ಮ ತಾಯಿಯವ್ರು ಏನು ಮಾಡ್ತಿದ್ದಾರೆ ಒಂದ್ಸಲ ಚೆಕ್ ಮಾಡೋಣ. ಆಯ್ತು ಶಾಂತಕ್ಕ,
ಹಾಗೆ
ರೊಟ್ಟಿ
ರೊಟ್ಟಿ ಹೊಡ್ಯಾಕ ನೋಡಪ್ಪ.
ಪರ್ಫೆಕ್ಟ್. ಊಟ ಸ್ಟಾರ್ಟ್ ಮಾಡೋಣ್ರಿ ನಾವು ಇವಾಗ.
ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡಿದ್ವಿ ಇವಾಗ. ಚಲೋ ಇದೆ. ಜಸ್ಟ್ ನಮ್ದು ಊಟ ಐತ್ರಿ. ಗೆಜೆಟೆಡ್ ಆಫೀಸರ್ ಒಂದು ಮೇಲ್ ಹಾಕೋದಿತ್ರಿ, ಮೇಲ್ ಬರೋದಾಯ್ತಾ, ಸೆಂಡು ಮಾಡಿ ಆಯ್ತು. ನೋಡೋಣ, ವೇಟ್ ಮಾಡ್ತಿದ್ದೇನೆ ರಿಪ್ಲೈಗೋಸ್ಕರ. ಶಾರ್ಟ್ ಬ್ರೇಕ್ ತೊಗೊಂಡ್ರೆ ನಿದ್ದೆ ಬರ್ತಾಯಿದೆ ಯಾಕೋ. ಜಸ್ಟ್ ನಮ್ದು ಶಾರ್ಟ್ ಬ್ರೇಕ್ ಮುಗೀತ್ರಿ. ಮೊನ್ನೆ ಒಂದು ಗೌರ್ಮೆಂಟ್ ಆಫೀಸ್ ಹೋಗಿದ್ದೆ ರೀ, ಬಟ್ ಗೆಜೆಟೆಡ್ ಆಫೀಸರ್ ಇರಲಿಲ್ಲ ಅವತ್ತು. ಅವರು ಆಚೆ ಕಡೆ ಹೋಗಿದ್ರೆ ಕೆಲಸದ ನಿಮಿತ್ತವಾಗಿ. ನಾನು ಮೆಸೇಜ್ ಹಾಕಿದ್ದೆ ರೀ, ಸರ್ ಭೇಟಿ ಆಗ್ಬೇಕು ತಮ್ಮನ್ನ ಅಂತ ಹೇಳಿದ್ದೆ. ಬಟ್ ಅವ್ರು ರಿಪ್ಲೈ ಮಾಡಿದ್ದಾರೆ, ಬಂದು ಭೇಟಿಯಾಗಿ ಅಂತೇಳಿ. ಖುಷಿ ಆಯ್ತು. ಏನು ಮಾಡ್ತೀರಿ, ಇಂಥ ಒಳ್ಳೊಳ್ಳೆ ಆಫೀಸರ್ಸು ಇರ್ತಾರೆ.
With ninety
almost ಡಾಕ್ಯುಮೆಂಟೇಷನ್ ಪೆಂಡಿಂಗ್ ಇದ್ದು ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ರೀ. ಇವಾಗ ಸ್ವಲ್ಪ ರಿಲೀಫ್ ಅದೇ ನೋಡಿರಿ. ಎಲ್ಲ ಬೆಳಗ್ಗೆಯಿಂದ ಡಾಕ್ಯುಮೆಂಟೇಷನ್ ಪ್ರಿಪೇರ್ ಮಾಡೋ, ಸೆಂಡ್ ಮಾಡೋ, ಫಾಲೋ ಅಪ್ ಮಾಡೋ, ಅವೈಲೇಬಿಲಿಟಿ ಚೆಕ್ ಮಾಡೋ ಇದಾಗಿತ್ತು ರೀ. ಬಟ್ ದಿನಾನೇ ಮುಗೀತು ಇವಾಗ. ಮತ್ತು ಇವತ್ತಿನ ವ್ಲಾಗ್ ಎಡಿಟಿಂಗ್ ಸ್ಟಾರ್ಟ್ ಆಗೈತೆ ರೀ. ಲೈಟಿಗೆ ವಾಕ್ ಮಾಡ್ಕೊಂಬಂಡ್ರೆ ಆಲ್ಮೋಸ್ಟ್ ಕತ್ಲೆನೇ ಆಗಿ ಬಂತ. ಟೈಮ್ ಹೆಂಗೆ ಹೋಗ್ತಿದೆ ಗೊತ್ತಾಗ್ತಿಲ್ಲ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ ರೀ. ಸೂರ್ಯಾಸ್ತ ಆಗಿದ್ದಾರೆ, ಮೋಡ ಕವಿದ ವಾತಾವರಣ. ಆಲ್ಮೋಸ್ಟ್ ನಮ್ದು ವಾಕಿಂಗ್ ಮುಗೀತು ರೀ, ಕತ್ಲೂ ಆಗೋಯ್ತು.
ಅಷ್ಟೇ ಅಷ್ಟೇ ಕುಡಿಯಾಕತ್ತಾರ ಬಿಡೇ ಇವ. ಕೊಡ ಇವ ಅವ್ರಿಗೆ.
ಬೆಳಗ್ಗಿಂದ ಸಂಜೆ ಕೆಲಸ ಮಾಡಿ ಇವಾಗ ಜಸ್ಟ್ ಕುಳಿತಿದ್ದಾರೆ ಅವರು. ಇವತ್ತಿನ ದಿನ ಮುಗಿದೋಯ್ತ್ರಿ, ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಇಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು.